ನಮಸ್ಕಾರ, Ritam Kannada ಕ್ಕೆ ಸ್ವಾಗತ. ದೇವಾಲಯಗಳಲ್ಲಿ ವಸ್ತ್ರಸಂಹಿತೆ ಈ ವಿಷಯದಲ್ಲಿ ಪರ ವಿರೋಧದ ಚರ್ಚೆಗಳು ಆಗಾಗ್ಗೆ ನಡೆಯುತ್ತಿರುವುದನ್ನು ನಾವೆಲ್ಲ ನೋಡಿದ್ದೇವೆ. ಈ ಚರ್ಚೆಗಳು ಅನೇಕ ಬಾರಿ ಯಾವ್ದ್ಯಾವುದೋ ವಿಷಯಕ್ಕೆ ಹೊರಳಿ ಮೂಲ ಚರ್ಚಾ ವಿಷಯವು ಮರೆಯಾಗುವುದನ್ನು ನಾವು ಗಮನಿಸಿದ್ದೇವೆ. ಹಾಗಾಗಿ ದೇವಸ್ಥಾನಗಳಲ್ಲಿ ವಸ್ತ್ರಸಂಹಿತೆ ಬೇಕೇ ಬೇಡವೇ, ಯಾವ ಕಾರಣಕ್ಕಾಗಿ ಬೇಕು ಎಂಬುದರ ಬಗ್ಗೆ ಒಂದಷ್ಟು ಬೆಳಕು ಚೆಲ್ಲೋಣ. ಇಡೀ ಜಗತ್ತು ಜಾಗತೀಕರಣದ ಪ್ರಭಾವಕ್ಕೆ ಒಳಗಾಗಿರುವುದರಿಂದ ನಾವು ಉಡುವ ವಸ್ತ್ರಗಳ ವಿನ್ಯಾಸದಲ್ಲಿಯೂ ಸಾಕಷ್ಟು ಬದಲಾವಣೆಗಳಾಗಿವೆ. ಭಾರತವು ಇದಕ್ಕೆ ಹೊರತಾಗಿಲ್ಲ. ಅದಕ್ಕೆ ನಾವೆಲ್ಲ ಸೇರಿ ಫ್ಯಾಷನ್ ಮತ್ತು ಔಟ್ಫಿಟ್ ಎಂದು ಹೆಸರಿಟ್ಟಿದ್ದೇವೆ. ಈ ವಸ್ತ್ರಸಂಹಿತೆ ಅನ್ನೋದು ಕೇವಲ ದೇವಾಲಯಕ್ಕೆ ಮಾತ್ರ ಸೀಮಿತ ಆದುದು ಅಲ್ಲ. ಕೆಲವು ಸ್ಥಳಗಳಲ್ಲಿ ಅಲ್ಲಿನ ಆಡಳಿತ ವ್ಯವಸ್ಥೆ ವಸ್ತ್ರ ಸಂಹಿತೆಯನ್ನು ನಿರ್ಧರಿಸಿದರೆ, ಇನ್ನೂ ಕೆಲವೊಂದು ಸ್ಥಳಗಳಿಗೆ ಹೋಗಬೇಕಾದರೆ ನಾವೇ ಒಂದೊಂದು ಔಟ್ಫಿಟ್ಗಳನ್ನು ರೂಢಿ ಮಾಡಿಕೊಂಡಿದ್ದೇವೆ. ಉದಾಹರಣೆಗೆ ಶಾಲಾ ಕಾಲೇಜುಗಳಿಗೆ ಹೋಗುವಾಗ ವಿದ್ಯಾರ್ಥಿಗಳು ಹೇಗೆ ವಸ್ತ್ರಧಾರಣೆ ಮಾಡಬೇಕು ಎಂದು ಅಲ್ಲಿನ ಆಡಳಿತ ಮಂಡಳಿಯೇ ನಿರ್ಧರಿಸುತ್ತದೆ. ಹಾಗೆಯೇ ಅನೇಕ ಕಂಪನಿಗಳಲ್ಲಿ, ಕಾರ್ಖಾನೆಗಳಲ್ಲಿ ಕೂಡ ಅಲ್ಲಿನದೇ ಆದ ವಸ್ತ್ರಸಂಹಿತೆ ಇದೆ. ಇನ್ನು ನಾವುಗಳೇ ನಿರ್ಧರಿಸಿಕೊಂಡು ಪಾರ್ಟಿಗಳಿಗೆ ಇಂತಹ ವಸ್ತ್ರಸಂಹಿತೆ, ಮಾಲ್ಗಳಿಗೆ ಹೋಗುವಾಗ ಇಂತಹ ಔಟ್ಫಿಟ್ ಇರಬೇಕು ಎಂದು ಅಲಿಖಿತ ನಿಯಮ ಹಾಕಿಕೊಂಡಿದ್ದೇವೆ. ಈಗ ಮದುವೆ ಸಮಾರಂಭಗಳಿಗೂ ಇಂತಹದ್ದೇ ಔಟ್ಫಿಟ್ ಇರಬೇಕು ಎಂಬ ಟ್ರೆಂಡಿಂಗ್ ಶುರುವಾಗಿದೆ. ಇವೆಲ್ಲವೂ ವಸ್ತ್ರಸಂಹಿತೆಯೇ ಆಗಿದೆ. ಇನ್ನು ದೇವಾಲಯಗಳಿಗೆ ವಸ್ತ್ರಸಂಹಿತೆ ಯಾಕೆ ಬೇಕೆಂಬುದು ಒಮ್ಮೆ ಅವಲೋಕನ ಮಾಡೋಣ. ದೇವಾಲಯಗಳು ಧಾರ್ಮಿಕ ಕೇಂದ್ರಗಳೇ ಹೊರತು ಪ್ರವಾಸಿ ತಾಣಗಳಲ್ಲ. ಹಾಗಾಗಿ ದೇವಾಲಯಗಳಿಗೆ ಜನರು ಭಕ್ತರಾಗಿ ಬರಬೇಕೇ ಹೊರತು ಪ್ರವಾಸಿಗರಾಗಿ ಅಲ್ಲ. ಹೀಗಾಗಿ ಅಲ್ಲಿನ ಶ್ರದ್ಧೆ, ಆಚರಣೆ, ಧಾರ್ಮಿಕ ಅನುಷ್ಠಾನದ ಪಾಲನೆ ಅತ್ಯಗತ್ಯ. ಹಾಗಾಗಿ ದೇವಾಲಯಗಳಲ್ಲೂ ಕೂಡ ವಸ್ತ್ರಸಂಹಿತೆ ಇರಬೇಕು. ಅದನ್ನು ಆಯಾಯ ದೇವಸ್ಥಾನಗಳ ಆಡಳಿತ ಮಂಡಳಿಗಳೇ ನಿರ್ಣಯ ಮಾಡಬೇಕು. ಅಲ್ಲಿನ ಸಂಪ್ರದಾಯ, ಧಾರ್ಮಿಕ ಆಚರಣೆ, ಅನುಷ್ಠಾನಗಳಿಗೆ ಅನುಗುಣವಾಗಿ ವಸ್ತ್ರ ಸಂಹಿತೆಯನ್ನ ಜಾರಿ ತರಬೇಕು. ಕರ್ನಾಟಕದ ಜನಪ್ರಿಯ ವಾರ್ತಾವಾಹಿನಿಯಾದ TV9 2022ರಲ್ಲಿ ಈ ಕುರಿತು ಜನಾಭಿಪ್ರಾಯವನ್ನ ಸಾಮಾಜಿಕ ಜಾಲತಾಣದ ಮೂಲಕ ಕೇಳಿತ್ತು. ಅದಕ್ಕೆ ಬಂದ ಅಭಿಪ್ರಾಯವನ್ನ ಒಮ್ಮೆ ಗಮನಿಸೋಣ. ಈ ಸಮೀಕ್ಷೆಯಿಂದ ದೇವಾಲಯಗಳಲ್ಲಿ ವಸ್ತ್ರಸಂಹಿತೆ ಬೇಕೆಂದು ಜನಸಾಮಾನ್ಯರು ಕೂಡ ಅಭಿಪ್ರಾಯಪಟ್ಟಿದ್ದಾರೆ ಎಂದು ಸರ್ವೇ ಸಾಮಾನ್ಯವಾಗಿ ತಿಳಿದು ಬರುತ್ತದೆ. ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಎಲ್ಲಾ ಪ್ರಸಿದ್ಧ ದೇವಾಲಯಗಳ ಆಡಳಿತವನ್ನ ಸರ್ಕಾರದ ಧಾರ್ಮಿಕ ದತ್ತಿ ಇಲಾಖೆಯೇ ನಡೆಸುತ್ತಿದೆ. ಇಲ್ಲಿ ಇನ್ನೊಂದು ಸಮಸ್ಯೆ ಏನೆಂದರೆ ಈ ಧಾರ್ಮಿಕ ಸ್ಥಳಗಳನ್ನ ಪ್ರವಾಸಿ ತಾಣಗಳಾಗಿ ಬಿಂಬಿಸಿತು. ಇದು ಕೂಡ ವಸ್ತ್ರಸಂಹಿತೆ ಸರಿಯಾಗಿ ಜಾರಿಯಾಗದೇ ಇರುವುದಕ್ಕೆ ಕಾರಣ. ಹಾಗಾಗಿ ದೇವಾಲಯಗಳನ್ನ ಧಾರ್ಮಿಕ ಸ್ಥಳಗಳಾಗಿಯೇ ಗುರುತಿಸಬೇಕು. ಪ್ರವಾಸೋದ್ಯಮ ಇಲಾಖೆಯ ಪ್ರವಾಸಿ ತಾಣಗಳ ಪಟ್ಟಿಯಿಂದ ದೇವಾಲಯಗಳನ್ನ ಹೊರತರಬೇಕು. ದೇವಾಲಯಗಳಿಗೆ ಭಕ್ತರು ಮಾತ್ರ ಭೇಟಿ ನೀಡಿದರೆ ಸಾಕು ಎಂಬ ಧೋರಣೆಯನ್ನು ಸರ್ಕಾರ, ದೇವಾಲಯಗಳ ಆಡಳಿತ ಮಂಡಳಿಗಳು ಮೊದಲು ಅನುಸರಿಸಬೇಕು. ಹೀಗಾದಾಗ ಮಾತ್ರ ದೇವಾಲಯಗಳಲ್ಲಿ ವಸ್ತ್ರ ಸಂಹಿತೆಯ ಕಡ್ಡಾಯ ಪಾಲನೆ ಸಾಧ್ಯ. ಈಗಾಗಲೇ ಅನೇಕ ದೇವಾಲಯಗಳ ಒಳಗೆ ಮೊಬೈಲ್, ಫೋಟೋಗ್ರಫಿ, ವಿಡಿಯೋಗ್ರಫಿಯನ್ನ ನಿಷೇಧಿಸಲಾಗಿದೆ.
ತಮಿಳುನಾಡಿನ ಎಲ್ಲಾ ದೇವಾಲಯಗಳಲ್ಲಿ ವಸ್ತ್ರ ಸಂಹಿತೆಯು 2016ರಲ್ಲೇ ಜಾರಿಯಾಗಿದೆ. ಕೇರಳದ ಅನೇಕ ದೇವಾಲಯಗಳಲ್ಲಿಯೂ ವಸ್ತ್ರ ಸಂಹಿತೆ ಜಾರಿ ಇದೆ. ಇತ್ತೀಚೆಗೆ ಕರ್ನಾಟಕದ ಪ್ರಸಿದ್ಧ ದೇವಾಲಯಗಳಾದ ಶೃಂಗೇರಿ ಮತ್ತು ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಗಳಲ್ಲಿ ವಸ್ತ್ರ ಸಂಹಿತೆಯನ್ನು ಜಾರಿಗೊಳಿಸಲಾಗಿದೆ. ಇದು ರಾಜ್ಯದ ಎಲ್ಲಾ ದೇವಾಲಯಗಳಲ್ಲಿ ಕೂಡ ಜಾರಿಯಾಗಬೇಕು. ಇನ್ನೊಂದು ವಿಚಾರ ಏನೆಂದರೆ, ಇದನ್ನು ಅಲ್ಲಿನ ಆಡಳಿತ ಮಂಡಳಿಗಳು, ಸರ್ಕಾರದ ಇಲಾಖೆ ಕಡ್ಡಾಯ ಮಾಡುವುದಕ್ಕಿಂತ ಭಕ್ತರಲ್ಲಿ ಅಂದರೆ ನಮ್ಮಲ್ಲೇ ಈ ಭಾವನೆ ಬಂದರೆ ಚೆನ್ನ. ಬೇರೆ ಸ್ಥಳಗಳಿಗೆ ಹೋಗುವಾಗ ನಮ್ಮ ಔಟ್ಫಿಟ್ಗಳನ್ನು ನಾವೇ ನಿರ್ಧರಿಸುತ್ತೇವೆ. ಹಾಗೆಯೇ ದೇವಾಲಯಗಳಿಗೆ ಹೋಗುವಾಗ ನಾನು ದೇಶೀಯ ವಸ್ತ್ರವನ್ನೇ ಧರಿಸುತ್ತೇನೆ ಎಂದು ಪ್ರತಿಯೊಬ್ಬ ಭಕ್ತನು ನಿರ್ಧರಿಸಿದಾಗ ಸರ್ಕಾರವೋ ದೇವಾಲಯದ ಆಡಳಿತ ಮಂಡಳಿಗಳು ಇದನ್ನು ಕಡ್ಡಾಯಗೊಳಿಸಬೇಕಾದ ಪ್ರಮೇಯವೇ ಬರುವುದಿಲ್ಲ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.